ಊರ್ಮಿಳೆ, ನಾನು ಈ ವಿಚಾರವನ್ನು ನಿರೀಕ್ಷಿಸಿಯೇ ಇದ್ದೆ. ನೀವೆಲ್ಲ ಸಹೋದರಿಯರು ವಿವಾಹವಾಗಿ ಬಂದ ಮೇಲೆ ಕೇಕೆಯಿ ಚಿಕ್ಕಮ್ಮನವರು ಬೇರೆ ಮಹಾರಾಣಿಯರಂತಲ್ಲ ಎಂದು ನೀವೆಲ್ಲ ಭಾವಿಸುತ್ತೀರಾ? ನಿಮ್ಮಲ್ಲಿ ಅವರ ಬಗ್ಗೆ ಪ್ರಶ್ನೆಗಳು ಹುಟ್ಟಿ ಆತಂಕ ಉಂಟಾದರೆ ಆಶ್ಚರ್ಯವಿಲ್ಲ ಎಂದುಕೊಂಡಿದ್ದೆ. ಅದು ಹಾಗೆಯೇ ಆಗಿದೆ. ಅದಕ್ಕೆ ನೀನು ಅವರ ಬಗ್ಗೆ ನನ್ನನ್ನು ಪ್ರಶ್ನಿಸುತ್ತಿರುವೆ.
ಸ್ವಾಮಿ, ನಿಮಗೆ ಅವರ ಬಗ್ಗೆ ಇರುವ ಭಾವನೆ ಏನೆಂದು ಕೇಳಿದ್ದು ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿ. ನಿಮಗೆ ಹೇಳಲು ಇಷ್ಟವಿಲ್ಲದಿದ್ದರೆ ನಾನು ಮತ್ತೆಂದೂ ಅದನ್ನು ಕೇಳುವುದಿಲ್ಲ. ನಾನು ಸಹ ಅದರ ಬಗ್ಗೆ ಯೋಚಿಸುವುದಿಲ್ಲ.
ದೇವಿ, ನಿನ್ನ ಮನಸ್ಸಿನಲ್ಲಿ ಮೂಡಿರುವ ವಿಚಾರಕ್ಕೆ ನನ್ನಿಂದ ಸಮಾಧಾನ ಸಿಗದಿದ್ದರೆ ಆ ವಿಚಾರ ನಿನ್ನ ಮನಸ್ಸಿನಲ್ಲಿ ಮನೆ ಮಾಡಿ ಕಾಡುತ್ತಲೇ ಇರುತ್ತದೆ. ಕೇಕೆಯಿ ಚಿಕ್ಕಮ್ಮನವರ ಬಗ್ಗೆ ಯಾವ ಭಾವನೆ ಇದೆ ಎಂದು ನೀನು ತಿಳಿಯದೆ ನನ್ನೆದುರು ಅವರ ವಿಚಾರವಾಗಿ ನಿನಗೆ ಅನಿಸಿದ್ದನ್ನು ಹೇಳಲು ಹಿಂಜರಿಯುತ್ತೀಯೆ. ಅಂತಹ ಪರಿಸ್ಥಿತಿ ನಮ್ಮಿಬ್ಬರ ನಡುವೆ ಇರಕೂಡದು. ನಿನಗೆ ಯಾರ ಬಗ್ಗೆ ಏನೇ ಅನಿಸಿದರೂ ಅದನ್ನು ಮುಕ್ತವಾಗಿ ಹೇಳುವಂತಹ ಮನಸ್ಥಿತಿ ನಿನ್ನದಾಗಿರಬೇಕು.
ಸ್ವಾಮಿ, ನಿಮ್ಮ ಈ ಮಾತುಗಳು ನನಗೆ ಧೈರ್ಯವನ್ನು ವಿಶ್ವಾಸವನ್ನು ನೀಡುತ್ತಿವೆ.